ನೀವು ಹಾಗೆ ಒಂದು ಯೋಚನೆ ಮಾಡಿ, ನಿಮ್ಮದು ಹಳ್ಳಿ ಊರು ಹಳ್ಳಿ ಹಳ್ಳಿ ಇದ್ದರೆ ಪ್ರತಿಯೊಂದು ಹಳ್ಳೀಲಿ ಕೂಡ ಅಂಗನವಾಡಿ ಕೇಂದ್ರ ಇರುತ್ತೆ. ಅದೇ ರೀತಿ ಪ್ರೈಮರಿನೂ ಇರುತ್ತೆ. ಯಾಕಂದರೆ ಮಕ್ಕಳು ಚಿಕ್ಕವರು, ಇನ್ನೂ ಪ್ರೈಮರಿಗೆ ದೂರ ಹೋಗೋಕ್ಕಾಗಲ್ಲ ಅಂತ ಅವರು ಓದಬೇಕು ಅನ್ನೋದಷ್ಟೇ, ಚೆನ್ನಾಗಿ ಓದಬೇಕು ಅನ್ನೋದಕ್ಕೋಸ್ಕರ ಅವರು ಪ್ರೈಮರಿನೂ ಅಲ್ಲೇ ಹತ್ರನೇ ಇರುತ್ತೆ. ಆಮೇಲೆ ಹೈಸ್ಕೂಲ್ ಹೈಸ್ಕೂಲ್ ಹಾಂ ಸ್ವಲ್ಪ ತಿಳ್ಕೊಂಡಿದ್ದಾನೆ, ಇಷ್ಟು ಜನ ಇದ್ದಾರೆ ಈ ಒಂದು ಹಳ್ಳಿಯಲ್ಲಿ, ಹಾಗಾಗಿ ಇಷ್ಟು ದೂರ ಇದ್ದರೆ ಹಾಂ ಬರ್ತಾರೆ, ಬಂದು ಓದ್ಕೊಂಡು ಹೋಗ್ತಾರೆ ಅನ್ನೋದು ಸರ್ಕಾರದ ಒಂದು ಯೋಚನೆ. ಆನಂತರ ಕಾಲೇಜು ಕಾಲೇಜು ದೂರ ದೂರ ಇದ್ದರೂ ಏನೂ ತೊಂದರೆ ಇಲ್ಲ. ಯಾಕಂದರೆ ಒಂದು ನಲ್ವತ್ತು ಕಿಲೋಮೀಟ್ರು ಮೂವತ್ತೈದು ಕಿಲೋಮೀಟ್ರ್ ಇದ್ದರೆ ಬಸ್ ಮೇಲೆ ಬಂದು ಹೋಗ್ತಾರೆ, ಬೈಕ್ ತಗೊಂಡು ಬಂದು ಹೋಗ್ತಾರೆ. ಆದರೆ ಇಲ್ಲಿ ಎಲ್ಲರೂ ಓದಬೇಕು ಅನ್ನೋದು ಸರ್ಕಾರದ ಆಸೆ, ಹಾಗೆ ಅಪ್ಪ ಅಮ್ಮಂದು ಆಸೆ ಕೂಡ ಮಗ ಚೆನ್ನಾಗಿ ಓದಬೇಕು ಅನ್ನೋದು. ಅದರ ನಂತರ ಇದೆ ಅಲ್ಲ, ಚೆನ್ನಾಗಿ ಓದಬೇಕು. ನೀವು ಪ್ರೈಮರಿ ಇದ್ದಾಗ ಓದದೇ ಇದ್ದರೆ ಟೀಚರ್ಸು ಆಮೇಲೆ ಅಪ್ಪ ಅಮ್ಮ ಬೈದು ಓದಿಸ್ತಿದ್ರು. ಯಾಕಂದರೆ ಮಗ ಚೆನ್ನಾಗಿ ಓದಲಿ ಅನ್ನೋದು ಅವ ಅವ್ರ ಒಂದು ಆಸೆ. ನಂತರ ಪ್ರೈಮರಿ ಹೈಸ್ಕೂಲ್ ಕಾಲೇಜ್ ಡಿಗ್ರಿ ಇದೆಲ್ಲ ಮುಗೀತು. ಮುಗಿದ ನಂತರ ಎಲ್ಲ ಸ್ವಲ್ಪ ಅವರಿಗೆ ಅರಿವಾಗಿದೆ, ಏನು ಏನು ಇಲ್ಲ ಅನ್ನೋದು ಅವನಿಗೆ ಗೊತ್ತಿದೆ, ಹೇಗೆ ಏನು ಎಂಬುದು. ಕಡೆಗೆ ಕಾಲೇಜ್ ಮುಗಿಸ್ಕೊಂಡು ಬರ್ತಾನಲ್ಲ, ಬಂದ ನಂತರ ಈ ಪ್ರೈಮರಿಗೆ ಹೋಗೋ ಟೈಮಿಗೆ ಹೇಗಿದ್ದ ಹುಡುಗ ಹಾಗೆ ಆಗಬೇಕು ಅವನು. ಏನಾದರೂ ತಪ್ಪನ್ನು ನೋಡಿದ್ರೆ ನೋಡಿಲ್ಲ ಆ ರೀತಿಯೇ ಇರಬೇಕು. ಹೋಗ್ತಾ ಇದ್ದಾನೆ ಅಂದರೂ ಕೂಡ ತೆಪ್ಪಗೇನೆ ಇರಬೇಕು. ಹೇಗೆ ಪ್ರೈಮರಿಗೆ ಹೋಗ್ತಾ ಇದ್ದ, ಏನು ಗೊತ್ತಿಲ್ಲದೆ ಅಪ್ಪ ಅಮ್ಮ ಕರ್ಕೊಂಡು ಓದಿಸ್ತಿದ್ರು, ಈಗಲೂ ಕೂಡ ಅವನು ಅದೇ ಯೋಚನೆಗೆ ಇರಬೇಕು. ಬಿಟ್ಟರೆ ಪ್ರಶ್ನೆ ಮಾಡಬೇಡ್ದು ಬೇರೆಯವರಿಗೆ. ಈ ಯಾರೋ ಒಬ್ಬರು ನಿನ್ನ ಕೆಲಸ ಮಾಡಿಕೊಂಡು ನೀನು ಹೋಗಬೇಡ್ದು, ಆ ರೀತಿ ಇರಬೇಕು. ಆ ರೀತಿ ಆಗಿಬಿಟ್ಟಿದೆ ಸೊಸೈಟಿ ಈಗ. ನಮ್ದು ಹೇಗಿದೆ ಅಂದರೆ ಪ್ರೈಮರಿಗೆ ಓದು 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 ಅಂತ ಹೇಳಿ ಚೆನ್ನಾಗಿ ಜ್ಞಾನವನ್ನು ತುಂಬಿಸ್ತಿದ್ರು. ನಂತರ ಓದ್ಕೊಂಡು ಎಲ್ಲ ಮುಗಿದ್ಕೊಂಡು ಜನರಿಗೆ ಒಳ್ಳೇದಾಗಬೇಕಪ್ಪ ಅನ್ನೋ ಹೊತ್ತಿಗೆ ಮತ್ತೆ ಅವನು ಕೆಳಗಡೆ ಬರಬೇಕು. ಆ ರೀತಿಯೇ ಮಾಡ್ತಾರೆ ಈ ಸೊಸೈಟಿಯೆಲ್ಲ, ಆ ರೀತಿಯೇ ಆಗಿರುತ್ತೆ. ಹಾಗಾಗಿ ಯುವಕರು ಎಲ್ಲರೂ ಪ್ರತಿಯೊಬ್ಬರು ನಿಮ್ಮ ಮೊಬೈಲಲ್ಲಿ ನಿಮ್ಮ ನಿಮ್ಗೇನು ಅನಿಸುತ್ತೆ ಹಾಗೆ ಬಿಡಿ. ನಿಮ್ಮದು ಕೆಲಸ ಏನು, ನಿಮ್ಮದು ಕೆಲಸ ಮಾಡಿಕೊಂಡು ಏನೋ ಒಂದು ಐದು ಹತ್ತು ನಿಮಿಷ ಟೈಮ್ ಇದೆ ಅಂದರೆ ಜನರಿಗೆ ಒಳ್ಳೆಯದಾಗೋ ರೀತಿ ಮಾಡೋಣ. ಇವರಿಂದ ಬಹಳಷ್ಟು ಜನ ನೊಂದ್ಕೊಂಡಿದ್ದಾರೆ, ಅವ್ರಿಗೆ ಶಿಕ್ಷೆ ಕೊಡಿಸೋಣ. ಹ್ಞೂ ಈ ಥರ ಹೋದರೂ ಏನೂ ಪ್ರಯೋಜನ ಇಲ್ಲ. ನಮಗೇನಾದರೂ ಇವರಿಗೆ ಇಂಥವರಿಂದ ಈ ಥರ ಆಗಿದೆ, ಇವರಿಗೆ ಇವರಿಗೂ ಒಯ್ಯ ಒಳ್ಳೆಯದನ್ನು ಬಯಸೋಣ ಅಂತ ಹೋದರೆ ನಾವು ಎಲ್ಲ ಯುವಕರು ಒಟ್ಟಾಗಿ ಒಂದು ಕೆಲಸವನ್ನು ಮಾಡ್ಬೋದು.
ಇಲ್ಲ ಅಂದರೆ ಹಾಗೆ ಸೋಷಿಯಲ್ ಮೀಡಿಯಾ, ಈ ನ್ಯೂಸ್ ಚಾನಲ್ ಅವರು ಇದ್ದಾರಲ್ಲ, ಅದೇ ರೀತಿ ಇವತ್ತೊಂದು ಪ್ರೋಗ್ರಾಮ್ ಮಾಡ್ದ, ಮತ್ತು ಮುಂದಿನ ವರ್ಷಕ್ಕೆ ಈಗ ಮಳೆಗಾಲ ಮಳೆಗಾಲ ಟೈಮಲ್ಲಿ ಈ ಥರ ಪ್ರೋಗ್ರಾಮನ್ನು ಮಾ ಹೋದ ವರ್ಷ ಪ್ರೋಗ್ರಾಮನ್ನ ಮಾಡಿರ್ತಾನಲ್ಲ, ಅದೇ ಪ್ರೋಗ್ರಾಮಿಂದು ಫುಟೇಜನ್ನು ತೆಗೆದುಕೊಂಡು ನಾವು ಹೋದ ವರ್ಷವೂ ಇದೇ ಹೇಳಿದ್ವಿ, ಇದೇ ಹೇಳಿದ್ವಿ, ಇದೇ ಹೇಳಿದ್ವಿ ಅಂತಲೇ ಇರ್ತಾರೆ. ಅವರಿಗೂ ನಮಗೂ ವ್ಯತ್ಯಾಸನೇ ಇರಲ್ಲ. ನಾವು ತೆಪ್ಪಗಿರ್ತೀವಿ, ಏನು ಗೊತ್ತಿಲ್ಲದೆ ಇರೋ ರೀತಿ. ಅವರು ನಾವು ಹೋದ ವರ್ಷವೂ ಇದೇ ಹೇಳಿದ್ವಿ, ಏನೂ ಮಾಡಲಿಲ್ಲ, ಈ ವರ್ಷವೂ ಇದೇ ಹೇಳಿದ್ದೀವಿ, ಅವರು ಮುಂದಿನ ವರ್ಷ ಇದೇ.